ಹಿಂದಿನ ಕಾಲದ ವೈಭವದ ಎತ್ತಿನ ಜಾತ್ರೆಯನ್ನು ಮತ್ತೆ ಮರುಕಳಿಸುವ ನಿಟ್ಟಿನಲ್ಲಿ ಮುಂದಿನ ವರ್ಷದಿಂದ ದೊಡ್ಡ ಮಟ್ಟದಲ್ಲಿ ದನಗಳ ಜಾತ್ರೆ ನಡೆಸಲಾಗುವುದು ಎಂದು ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಭರವಸೆ ನೀಡಿದರು.
ನಮ್ಮ ಹಾಸನ ಏನು ಈ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದಿನಿಂದಲೂ ಕೂಡ ನಮ್ಮ ಪೂರ್ವಿಕರು ಎತ್ತಿನ ಜಾತ್ರೆ ಭಾಳ ವಿಶೇಷವಾಗಿ ಹಾಸನಲ್ಲಿ ಎತ್ತಿನ ಜಾತ್ರೆ ಅಂದರೆ ಭಾಳ ಅದ್ಭುತವಾಗಿ ಡಿಸೆಂಬರ್ ಕಾಲದಲ್ಲಿ ಏನು ಎಕ್ಸಿಬಿಷನ್ ನಡೆಯುವಂಥ ಸಂದರ್ಭದಲ್ಲಿ ಹಿಂದಿನಿಂದಲೂ ಕೂಡ ನಾವು ಎತ್ತಿನ ಜಾತ್ರೆ ನಡೆಸ್ಕೊಂಡ್ ಬರ್ತಾರೆ, ನಾವೆಲ್ಲ ಕೂಡ ನೋಡಿದ್ವಿ. ಮತ್ತು ಹಾಸನ ವಿಶೇಷವಾಗಿ ಭಾಳ ಪ್ರಸಿದ್ಧನೂ ಕೂಡ ಹೊಂದಿತ್ತು ಎತ್ತಿನ ಜಾತ್ರೆಯಲ್ಲಿ. ಎಲ್ಲೋ ಒಂದು ಕಡೆ ಈ ಕೆಲವು ವರ್ಷಗಳಿಂದ ಅದನ್ನು ಕಮ್ಮಿ ಆಗ್ತಾ ಬಂದಿತ್ತು.
ಮುಂದಿನ ವರ್ಷದಿಂದ ದೊಡ್ಡ ಮಟ್ಟದಲ್ಲಿ ದನಗಳ ಜಾತ್ರೆ, ಶಾಸಕ ಎಚ್ಪಿ ಸ್ವರೂಪ್ ಭರವಸೆ. ಹಾಸನ: ಇಂದಿನ ಕಾಲದ ವೈಭವದ ಎತ್ತಿನ ಜಾತ್ರೆಯನ್ನು ಮತ್ತೆ ಮರುಕಳಿಸುವ ನಿಟ್ಟಿನಲ್ಲಿ ಮುಂದಿನ ವರ್ಷದಿಂದ ದೊಡ್ಡ ಮಟ್ಟದಲ್ಲಿ ದನಗಳ ಜಾತ್ರೆ ನಡೆಸಲಾಗುವುದು ಎಂದು ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಭರವಸೆ ನೀಡಿದರು. ನಗರದ ಸಂತೆಪೇಟೆ ವೃತ್ತದ ಬಳಿ ಗೋರೂರು ರಸ್ತೆ ಬಳಿ ನಡೆಯುತ್ತಿರುವ ದನಗಳ ಜಾತ್ರೆಯನ್ನು ವೀಕ್ಷಣೆ ಮಾಡಿ ರೈತರನ್ನು ಶಾಸಕರು ವಿಚಾರಿಸಿದ ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಇಂದಿನಿಂದಲೂ ಕೂಡ ಪೂರ್ವಿಕರು ಎತ್ತಿನ ಜಾತ್ರೆಯನ್ನು ವಿಶೇಷವಾಗಿ ಡಿಸೆಂಬರ್ ತಿಂಗಳಲ್ಲಿ ನಡೆಸಿಕೊಂಡು ಬರುತ್ತಿದ್ದರು. ದನಗಳ ಜಾತ್ರೆ ಎಂದರೆ ಹಾಸನ ಪ್ರಸಿದ್ಧವಾಗಿತ್ತು. ಕೆಲ ವರ್ಷಗಳಿಂದ ಕಡಿಮೆ ಆಗುತ್ತಾ ಬಂದಿತ್ತು. ನಮ್ಮ ತಂದೆಯವರಾದ ಎಚ್ ಎಸ್ ಪ್ರಕಾಶ್ ಮತ್ತು ನಗರಸಭೆ ಅಧ್ಯಕ್ಷರಾಗಿದ್ದ ಎಚ್ ಎಸ್ ಅನಿಲ್ ಕುಮಾರ್ ಸಮಯದಲ್ಲಿ ರೈತರು ಮತ್ತು ಸ್ನೇಹಿತರು ಸೇರಿ ಎತ್ತಿನ ಜಾತ್ರೆಯನ್ನು ನಡೆಸಿಕೊಂಡು ಬಂದಿದ್ದಾರೆ. ಕೊರೋನಾ ವೇಳೆ ಎರಡು ವರ್ಷ ಮಾತ್ರ ಸ್ಥಗಿತವಾಗಿತ್ತು. ರೈತರು ಹಾಗೂ ಜನರ ಸಹಕಾರದಲ್ಲಿ ಮತ್ತೆ ಈ ವರ್ಷದಿಂದ ಎತ್ತಿನ ಜಾತ್ರೆ ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆ ಎಂದರು. ಈ ವರ್ಷ ಎತ್ತುಗಳ ಸಂಖ್ಯೆಯಲ್ಲಿ ಇಳಿಮುಖ ಕಂಡುಬಂದಿದೆ. ಮುಂದಿನ ವರ್ಷದಿಂದ ಡಿಸೆಂಬರ್ ಹದಿನೈದರಂದು ಎಲ್ಲ ರೈತರು ಹಾಗೂ ಹಿರಿಯರು ಸೇರಿ ಎತ್ತಿನ ಜಾತ್ರೆಯನ್ನು ನಡೆಸಲಾಗುವುದು. ನಗರಸಭೆಯು ಕೂಡ ಮೂಲಭೂತ ಸೌಕರ್ಯ ಮಾಡಿಕೊಟ್ಟಿದ್ದಾರೆ. ಈ ಜಾಗವನ್ನು ಎತ್ತಿನ ಜಾತ್ರೆಗೆ ಬಳಕೆ ಮಾಡಲು ಮೀಸಲಿಡಬೇಕು. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಎತ್ತಿನ ಜಾತ್ರೆ ನಡೆಯಬೇಕು. ಇವತ್ತು ನೂರೈವತ್ತು ಜೊತೆ ಎತ್ತುಗಳು ಬಂದಿದ್ದು, ಮುಂದಿನ ವರ್ಷದಲ್ಲಿ ಹೆಚ್ಚಿನ ಎತ್ತುಗಳು ಬರುವ ನಿಟ್ಟಿನಲ್ಲಿ ನಡೆಸಿಕೊಂಡು ಹೋಗಲಾಗುವುದು ಎಂದು ಹೇಳಿದರು. ಚಿಕ್ಕಪುಟ್ಟ ಲೋಪದೋಷಗಳನ್ನು ಸರಿಪಡಿಸಿಕೊಂಡು ಹೋಗಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ಮುಂದೆ ಮಂಗಳವಾರ ಸಂತೆಯಲ್ಲಿ ಯಾರೂ ಕೂಡ ಸುಂಕ ವಸೂಲಿ ಮಾಡೋ ಹಾಗಿಲ್ಲ, ತಳ್ಳೋ ಗಾಡಿಗಳಿಗೆ ಮಾತ್ರ ಸುಂಕ ಪಡೆಯಬಹುದು ಎಂದು ಮಾಧ್ಯಮದವರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಈ ಸಂದರ್ಭದಲ್ಲಿ ದನಗಳ ತಂದಿರುವ ರೈತರು ಉತ್ತಮ ಎತ್ತಿಗೆ ಬಹುಮಾನ ನೀಡಿ, ನಾವು ಬಹುಮಾನಕ್ಕಾಗಿಯೇ ಎತ್ತುಗಳನ್ನು ಉತ್ತಮವಾಗಿ ಬೆಳೆಸಿರುವುದಾಗಿ ಶಾಸಕರ ಬಳಿ ತಮ್ಮ ಸಂಕಷ್ಟವನ್ನು ಹೇಳಿಕೊಂಡರು. ಇದೇ ವೇಳೆ ನಗರಸಭೆ ಆಯುಕ್ತರಾದ ಸತೀಶ್ ಕುಮಾರ್, ಎಂಜಿನಿಯರ್ ರಂಗಸ್ವಾಮಿ, ಜೆಡಿಎಸ್ ವಕ್ತಾರರಾದ ಒಂಗೇರು ರಾಘು ಇತರರು ಉಪಸ್ಥಿತರಿದ್ದರು.
ಎತ್ತಿನ ಜಾತ್ರೆ ಭಾಳ ವಿಶೇಷವಾಗಿ ಹಾಸನಲ್ಲಿ ಎತ್ತಿನ ಜಾತ್ರೆ ಅಂದರೆ ಭಾಳ ಅದ್ಭುತವಾಗಿ ಡಿಸೆಂಬರ್ ಕಾಲದಲ್ಲಿ ಏನು ಎಕ್ಸಿಬಿಷನ್ ನಡೆಯುವಂಥ ಸಂದರ್ಭದಲ್ಲಿ ಹಿಂದಿನಿಂದಲೂ ಕೂಡ ನಾವು ಎತ್ತಿನ ಜಾತ್ರೆ ನಡೆಸ್ಕೊಂಡ್ ಬರ್ತಾರೆ, ನಾವೆಲ್ಲ ಕೂಡ ನೋಡಿದ್ವಿ. ಮತ್ತು ಹಾಸನ ವಿಶೇಷವಾಗಿ ಭಾಳ ಪ್ರಸಿದ್ಧನೂ ಕೂಡ ಹೊಂದಿತ್ತು ಎತ್ತಿನ ಜಾತ್ರೆಯಲ್ಲಿ. ಎಲ್ಲೋ ಒಂದು ಕಡೆ ಈ ಕೆಲವು ವರ್ಷಗಳಿಂದ ಅದನ್ನು ಕಮ್ಮಿ ಆಗ್ತಾ ಬಂದಿತ್ತು. ಈ ನಿಟ್ಟಿನಲ್ಲಿ ನಮ್ಮ ತಂದೆಯವರು ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಮತ್ತು ನಮ್ಮ ಅನಿಲ್ ಕುಮಾರ್ ಅವರು ನಮ್ಮ ಚಿಕ್ಕಪ್ಪ ಅವರು ನಗರಸಭೆ ಅಧ್ಯಕ್ಷರಂಥ ಸಂದರ್ಭದಲ್ಲಿ ಎಲ್ಲ ರೈತರು ಮತ್ತು ನಮ್ಮ ಸ್ನೇಹಿತರೆಲ್ಲರೂ ಕೂಡ ಸೇರಿ ಎತ್ತಿನ ಜಾತ್ರೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಇನ್ನೊಂದು ಕಳೆದ ಒಂದು ಐದು ವರ್ಷದಿಂದ ಕೂಡ ನಡೆಸ್ಕೊಂಡ್ ಬಂತಿರೋದು. ತಮ್ಮ ಐ ಐದು ವರ್ಷದಿಂದ, ಆಮೇಲೆ ಕರೋನಾ ಬಂದಾಗ ಒಂದು ಎರಡು ವರ್ಷ ನಿಂತಿತ್ತು. ಆ ನಿಟ್ಟಿನಲ್ಲಿ ಮತ್ತೆ ಈ ವರ್ಷದಿಂದ ನಾವು ಎತ್ತಿನ ಜಾತ್ರೆನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲ ಹಿರಿಯರು, ರೈತರು ಎಲ್ಲರೂ ಕೂಡ ಸೇರಿ ಇವತ್ತು ಎತ್ತಿನ ಜಾತ್ರೆನ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಒಂದು ಎಲ್ಲರೂ ಕೂಡ ತಲುಪೋದ್ರಲ್ಲಿ ಈ ವರ್ಷ ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿದೆ. ಆ ನಿಟ್ಟಿನಲ್ಲಿ ಮುಂದಿನ ವರ್ಷ ಇನ್ಮೇಲೆ ಪ್ರತಿ ವರ್ಷವೂ ಕೂಡ ಡಿಸೆಂಬರ್ ಹದಿನೈದನೇ ತಾರೀಕು ನಮ್ಮೆಲ್ಲ ರೈತರು ಮತ್ತೆಲ್ಲ ಹಿರಿಯರೆಲ್ಲ ಸೇರಿ ಪ್ರತಿ ವರ್ಷ ಡಿಸೆಂಬರ್ ಹದಿನೈದನೇ ತಾರೀಕಿಂದ ಹತ್ತು ದಿನ ಅಥವಾ ಹದಿನೈದು ದಿನ ಎತ್ತಿನ ಜಾತ್ರೆನ ಪ್ರತಿ ವರ್ಷ ನಡೆಸಬೇಕು ಅಂತ ಹೇಳ್ತಾ, ಇವತ್ತು ನಗರಸಭೆಯವರು ಕೂಡ ಪ್ರತಿ ವರ್ಷದಿಂದ ಈ ವರ್ಷನೂ ಕೂಡ ಅವರಿಗೆ ಮೇವು ಇರ್ಬೋದು ಮತ್ತು ನೀರಿನ ವ್ಯವಸ್ಥೆ, ಲೈಟಿನ ವ್ಯವಸ್ಥೆ ಎಲ್ಲರೂ ಕೂಡ ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನ ಹೇಳ್ತಾ, ಈ ಏನು ಜಾಗ ಇದೆ ಇದನ್ನ ಎತ್ತಿನ ಜಾತ್ರೆಗೆ ಸೀಮಿತವಾಗಿ, ಇನ್ನು ವಿಶೇಷವಾಗಿ ಎತ್ತಿನ ಜಾತ್ರೆಗೆ ಬಿಟ್ಟರೆ ಬೇರೆ ಯಾವುದಕ್ಕೂ ಕೂಡ ಮಾಡಬಾರದು ಅಂತ ವಿಶೇಷವಾಗಿ ಇದನ್ನ ಸೀಮಿತವಾಗಿ ಎತ್ತಿನ ಜಾತ್ರೆಗೆ ಈ ಜಾಗನ ಮೀಸಲಿಡಬೇಕು ಅಂತ ಈ ಸಂದರ್ಭದಲ್ಲಿ ನಗರಸಭೆಯವ್ರಿಗೂ ಕೂಡ ಹೇಳ್ತಾ ಹೇಳ್ತಾ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಎತ್ತಿನ ಜಾತ್ರೆ ನಡಿಬೇಕು, ಅದ್ದೂರಿಯಾಗಿ ನಡಿಬೇಕು ಮತ್ತು ದೊಡ್ಡ ಮಟ್ಟದಲ್ಲೂ ಕೂಡ ನಡಿಬೇಕು. ಇವತ್ತು ನೂರೈವತ್ತು ಜೊತೆ ಏನು ಎತ್ತುಗಳು ಬಂದಿದೆ, ಇನ್ನು ಮುಂದಿನ ವರ್ಷ ಕೂಡ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಹೇಳ್ತಾ ತಮ್ಮಗಳ ಜೊತೆ ನಾವು ಕೂಡ ಇರ್ತೀವಿ. ಏನು ಹಿಂದಿನ ಪೂರ್ವಿಕರು ಹಾಕೊಂಡ್ ಬಂದಿದ್ದಾರೆ, ನಮ್ಮ ಎತ್ತಿನ ಜಾತ್ರೆ ನಡೆಸ್ಕೊಟ್ಟು ಬಂದಿದ್ದಾರೆ, ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ರೈತರಿಗೆ, ಹಿರಿಯರಿಗೆ ಎಲ್ಲರೂ ಕೂಡ ನಾನು ವಂದಿಸ್ತಾ ಈ ಕಾರ್ಯಕ್ರಮನ ಇವತ್ತು ಯಶಸ್ವಿಯಾಗಿ ಮಾಡಿದ್ದೀರಿ. ಮುಂದಿನ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಸದಾಕಾಲ ನಾವು ನಿಮ್ಗಳ ಜೊತೆ ಇರ್ತೀವಿ. ನಮ್ಮ ನಗರಸಭೆ ಇರ್ಬೋದು, ನಾವು ಕೂಡ ನಿಮ್ಗಳ ಜೊತೆ ಇರ್ತೀವಿ. ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡೋಣ. ಚಿಕ್ಕ ಪುಟ್ಟ ಲೋಪದೋಷಗಳು ಏನೇನಾಗಿದೆ ಅದನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಂಡು ಮಾತಾಡ್ಕೊಂಡು ಅವಕ್ಕೆಲ್ಲ ಕ್ಲಿಯರ್ ಮಾಡಿ.
ಎಷ್ಟು ಜೋಡಿಗಳು ಬಂದಿದ್ದಾವೆ ಎತ್ತುಗಳು? ಎಲ್ಲಿಂದ ಎಲ್ಲೆಲ್ಲಿಂದ?
ನೂರೈವತ್ತು ನೂರೈವತ್ತಕ್ಕಿಂತ ಹೆಚ್ಚು.
ಏ-
ಎಲ್ಲೆಲ್ಲಿ ಬಂದಿದ್ದಾರೆ ಸರ್? ಹಾಸನ ಮಾತ್ರನಾ ಅಥವಾ ಬೇರೆ ಬೇರೆ ಯಾವ ಜಿಲ್ಲೆಯಿಂದ?
ಆಯ್ತು, ಮಾತು ಮಾಡೋಣ ಮಾಡೋಣ.
ಯಾವ ಜಿಲ್ಲೆ ಎಲ್ಲೆಲ್ಲಿಂದ ಬಂದಿದ್ದಾರೆ?
ಮಾತಾಡ್ತಾ ಮಾತಾಡ್ತಾರ ಅವರು.
ಯಾವ್ಯಾವ ಜಿಲ್ಲೆಯಿಂದ ಬಂದಿದ್ದಾರೆ? ಚಿಕ್ಕಮಗಳೂರು ನೋಡಿದೆ, ಮಂಡ್ಯ ಬಂದಿದ್ದಾರೆ, ರಾಮನಗರ ಎಲ್ಲ ಬಂದಿದ್ದಾರೆ, ತುಮಕೂರು, ತುಮಕೂರು
ರಾಮನಗರ ಬಂದಿದ್ದಾರೆ, ಕೆ ಕೆ ಆರ್ ಪೇಟೆ ಬಂದಿದ್ದಾರೆ, ಆಮೇಲೆ ಅರ್ಕಲ್ಗೋಡ್ ಬಂದಿದ್ದಾರೆ, ಚಂದ್ರಪಟ್ಟಣ, ಹಾಸನ ಜಿಲ್ಲೆ ಎಲ್ಲ ಕಂಪ್ಲೀಟ್ ಬಂದಿದ್ದಾರೆ.
ಸರ್, ಸುಂಕ ವಸೂಲಿ ಮಾಡ್ತಿದ್ದಾರೆ ಅಂತ.
ಅದಿಲ್ಲಲ್ಲ, ಅದು ಸಂತೆ ಇದರಲ್ಲಿ ಅದನ್ನು ಕ್ಲಿಯರ್ ಮಾಡ್ತಾರೆ ಹೇಳಿದರೆ ನಗರಸಭೆಯವರು ಹೇಳಿದರೆ ಸುಂಕ ವಸೂಲಾತಿನ ಯಾವುದೋ ಸಂತೆಯಲ್ಲಿ ಮಾಡಂಗಿಲ್ಲ, ಆ ಮಂಗಳವಾರ ಸಂತೆಯಲ್ಲಿ ಯಾವುದೇ ಕಾರಣ ಮಾಡಂಗಿಲ್ಲ. ಅದು ಸುಂಕ ವಸೂಲಾತಿ ಕೊಟ್ಟರೆ ಅದು ಗಾಡಿ ತಳ್ಳ ಗಾಡಿಗಳಿಗೆ ಮತ್ತು ಬೇರೆ ದಿಕ್ಕೆ ಅಂತ ಅದನ್ನು ನಗರಸಭೆ ಕ್ರಮ.